ಹಾಯ್ ಹಲೋ ನಮಸ್ತೆ ನನ್ನೆಲ್ಲ ರೈತ ಬಾಂಧವರಿಗೆ ನಿಮ್ಮ ಪ್ರೀತಿಯ Gadilinga ಮಾಡುವ ನಮಸ್ಕಾರಗಳು. ಇವತ್ತಿನ ವಿಡಿಯೋದಲ್ಲಿ ಇವತ್ತು ಸೋಮವಾರ ಆಗಿರೋದ್ರಿಂದ ಬ್ಯಾಡಗಿ ಮಾರ್ಕೆಟ್ ನಡೆದಿರುತ್ತೆ, ಅದರ ಜೊತೆನೇ ಗುಂಟೂರು ಮಾರ್ಕೆಟ್ ಕೂಡ ನಡೆದಿರುತ್ತೆ. ಸೊ ನಮ್ಮೂರಲ್ಲಿ ಇಲ್ಲೇ ಕಾಯಿನ ಮಾರ್ತಾ ಇದ್ದಾರೆ. ಸೊ ಯಾವ ರೇಟಿಗೆ ಮಾರ್ತಾ ಇದ್ದಾರೆ ಮತ್ತು ಬ್ಯಾಡಗಿ ಮಾರ್ಕೆಟಲ್ಲಿ ಯಾವ ರೀತಿ ರೇಟ್ ನಿಗದಿ ಮಾಡ್ತಾ ಇದ್ದಾರೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ಮೊದಲನೇ ಸಾರಿ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಿ, ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ಹಾಗಾದರೆ ಪ್ರತಿಯೊಂದು ಕಾಯಿ ಬೆಲೆ ನಿಮಗೆ ಸಂಪೂರ್ಣ ಅರ್ಥ ಆಗುತ್ತೆ, ಓಕೆನಾ? ಹಾಗಾದರೆ ಬನ್ನಿ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಹಾಗಾದರೆ ಮೊದಲನೇದಾಗಿ ನಾವು ಇವತ್ತು ಬ್ಯಾಡಗಿ ಮಾರ್ಕೆಟ್ ನೋಡೋಣ. ಸೊ ಬ್ಯಾಡಗಿ ಮಾರ್ಕೆಟ್ಗೆ ಇವತ್ತು ಎರಡು ಲಕ್ಷದ ಎಪ್ಪತ್ತೇಳು ಸಾವಿರ ಚೀಲಗಳು ಮಾರ್ಕೆಟ್ಗೆ ಬಂದಿದ್ದಾವೆ. ಎರಡು ಲಕ್ಷದ ಎಪ್ಪತ್ತೇಳು ಸಾವಿರ ಚೀಲಗಳು ಬಂದಿದ್ದಾವೆ, ಗಮನದಲ್ಲಿರಲಿ. ಯಾಕಂದರೆ ದಿನೇ ದಿನೇ ಹೆಚ್ಚುತ್ತಾ ಇದ್ದಾವೆ, ಯಾಕಂದರೆ ಕಡಿಮೆ ಆಗ್ತಾ ಬರಬೇಕು. ಬಟ್ ಎಷ್ಟು ಜನ ರೈತರು ಈ ವರ್ಷ ಮೆಣಸಿನ್ಕಾಯಿ ಬೆಳೆದಿದ್ದಾರನ್ನ ಇದರಲ್ಲಿ ನಾವು ಅರ್ಥ ಮಾಡ್ಕೋಬೋದು, ಓಕೆ. ಇನ್ನು ಮೊದಲನೇದಾಗಿ ನಾವು ಡಬ್ಬಿ ಡಿಲಿಕ್ಸ್, ಒಳ್ಳೆ ಕಲರ್ ಇರತಕ್ಕಂಥ ಕಾಯಿನ ಡಿಲಿಕ್ಸ್ ಅಂತೀವಲ್ಲ, ಸೊ ಡಬ್ಬಿ ಡಿಲಿಕ್ಸ್ ಕಾಯಿನ ಇಪ್ಪತ್ತು ಸಾವಿರದಿಂದ ಇಪ್ಪತ್ತ್ಮೂರು ಸಾವಿರದವರೆಗೂ ಮಾರಾಟ ಆಗಿದ್ದಾವೆ. ಕೆಲವೊಂದು ಲಾಟು ಇಪ್ಪತ್ತಾರು ಸಾವಿರ ಕೂಡ ಮಾರಾಟ ಆಗಿದ್ದಾವೆ ಡಬ್ಬಿ ಡಿಲಿಕ್ಸ್ ಕಾಯಿ, ಓಕೆ. ಇನ್ನು ಡಬ್ಬಿ ಬೆಸ್ಟ್ ಮೀಡಿಯಂ ಬೆಸ್ಟ್ ಬಂದ್ಬಿಟ್ಟು ಹದಿನೈದರಿಂದ ಹದಿನೆಂಟು ಸಾವಿರ ಮಾರಾಟ ಆಗಿದ್ದಾವೆ. ಕೆಲವೊಂದು ಇಪ್ಪತ್ತೆರಡು ಸಾವಿರ ಕೂಡ ಮಾರಾಟ ಆಗಿದ್ದಾವೆ. ಹದಿನೈದರಿಂದ ಹದಿನೆಂಟು ಜಾಸ್ತಿ ಮಾರಾಟ ಆಗಿದ್ದಾವೆ. ಕೆಲವೊಂದು ಲಾಟು ಇಪ್ಪತ್ತೆರಡು ಸಾವಿರ ಕೂಡ ಮಾರಾಟ ಆಗಿದ್ದಾವೆ ಡಬ್ಬಿ ಬೆಸ್ಟ್, ಓಕೆ. ಇನ್ನು double five three one best, double five three one best ಏಳರಿಂದ ಹತ್ತು ಸಾವಿರ ಮಾರಾಟ ಆಗಿದ್ದಾವೆ. ಏಳರಿಂದ ಹತ್ತು ಸಾವಿರ ಮಾರಾಟ ಆಗಿದ್ದಾವೆ. ಇನ್ನು ಡಬಲ್ ಫೈವ್ ತ್ರೀ ಒನ್ ಕೇಡ್ಗಾಯಿ ಎರಡೂವರೆ ಸಾವಿರ ಕೂಡ ಮಾರಾಟ ಆಗಿದ್ದಾವೆ ಕೆಲವೊಂದು ಕಡೆ. ಇನ್ನು ಮಚ್ಚೆಗಾಯಿ ಇರ್ತಕ್ಕಂಥವು ನಾಲ್ಕೂವರೆಯಿಂದ ಐದು ಸಾವಿರದ ಐದುನೂರು ಮಾರಾಟ ಆಗಿದೆ. ನಾಲ್ಕು ಸಾವಿರದ ಐದುನೂರು, ನಾಲ್ಕೂವರೆ, ನಾಲ್ಕು ಸಾವಿರ, ಐದು ಸಾವಿರ, ಐದು ಸಾವಿರದ ಐದುನೂರು ಈ ರೀತಿ ಮಾರಾಟ ಆಗಿದ್ವಿ ಮಚ್ಚೆಗಾಯಿ, okay. Double five three one seeds ಮಚ್ಚೆಗಾಯಿ. ಇನ್ನು ಒಳ್ಳೆಕಾಯಿ ಬೆಸ್ಟ್ ಬಂದುಬಿಟ್ಟು ಏಳರಿಂದ ಹತ್ತು ಸಾವಿರ ಮಾರಾಟ ಆಗಿದ್ದಾವೆ. ಕೆಲವೊಂದು ಕಡೆ ಆರು ಸಾವಿರ ಎಲ್ಲ ಮಾರಾಟ ಆಗಿದ್ದಾವೆ, ಕೆಲವೊಂದು ಕಡೆ ಒಂಬತ್ತು ಸಾವಿರ ಮಾರಾಟ ಆಗಿದ್ದಾವೆ. ಹೈಯೆಸ್ಟ್ ಬಂದ್ಬಿಟ್ಟು ಹತ್ತು ಸಾವಿರ ಕೂಡ ಮಾರಾಟ ಆಗಿದೆ, ಓಕೆ. ಡಬಲ್ ಫೈವ್ ತ್ರೀ ಒಂದು ನಾನು ಹೇಳ್ತಾ ಇರೋದು, ಓಕೆ. ನಮ್ಮ ಊರಲ್ಲಿ ಕೂಡ ಏಳು ಸಾವಿರದ ನೂರು ರೂಪಾಯಿ ಮಾರಾಟ ಆಗಿದ್ದಾವೆ, ಏಳು ಸಾವಿರದ ನೂರೈವತ್ತು ಮಾರಾಟ ಆಗಿದೆ. ಈ ರೀತಿ ಮಾರಾಟ ಆಗಿದ್ದಾವೆ ಡಬಲ್ ಫೈವ್ ತ್ರೀ ಒನ್ ನಮ್ಮ ಊರಲ್ಲಿ, ಓಕೆ. ಇನ್ನು ಕಡ್ಡಿ ಬಂದ್ಬಿಡೋಣ. ಸೊ ಕಡ್ಡಿಗಾಯಿ, ಕಡ್ಡಿ ಡಿಲಿಕ್ಸ್, ಕಡ್ಡಿ ಡಿಲಿಕ್ಸ್ ಹದಿನಾರರಿಂದ ಹತ್ತೊಂಬತ್ತು ಸಾವಿರ ಮಾರಾಟ ಆಗಿದೆ. ಒಳ್ಳೆ ಕಲರ್ ಇರತಕ್ಕಂಥ ಕಾಯಿ ಹದಿನಾರರಿಂದ ಹತ್ತೊಂಬತ್ತು ಸಾವಿರ ಮಾರಾಟ ಆಗಿದೆ. ಇನ್ನು ಕಡ್ಡಿ ಬೆಸ್ಟ್, ಕಡ್ಡಿ ಬೆಸ್ಟ್ ಹದಿಮೂರರಿಂದ ಹದಿನಾರು ಸಾವಿರ ಮಾರಾಟ ಆಗಿದೆ. ಹದಿಮೂರರಿಂದ ಹದಿನಾರು ಸಾವಿರ ಮಾರಾಟ ಆಗಿದೆ ಪ್ರತಿ ಒಂದು ಕ್ವಿಂಟಾಲ್ಗೆ ಕಡ್ಡಿ ಬೆಸ್ಟ್ ಕಾಯಿ ಬ್ಯಾಡಗಿ ಮಾರ್ಕೆಟಲ್ಲಿ, ಓಕೆ. ಇನ್ನು ಟೂ ಜೀರೋ ಫೋರ್ ತ್ರೀ ಸಿಜೆಂಟಾಗಿ ಬಂದರೆ ಭಾಳಷ್ಟು ಲಾಸು ಈ ವರ್ಷ ಟೂ ಜೀರೋ ಫೋರ್ ತ್ರೀದು ಕತೆ, ಓಕೆ. ಯಾಕಂದರೆ ಇಪ್ ಹೋದ ವರ್ಷ, ಆ ಕಡೆ ವರ್ಷ ಒಂದೆರಡು ವರ್ಷ ಹಿಂದೆ ನಲವತ್ತೈವತ್ತು ಸಾವಿರ ಇದ್ದ ಕಾಯಿ ಈ ವರ್ಷ ಏನಾಗಿದೆ, ಒಂಬತ್ತು ಸಾವಿರದ ಐದುನೂರು, ಹನ್ನೆರಡು ಸಾವಿರದ ಐದುನೂರು ಈ ರೀತಿ ಮಾರಾಟ ಆಗ್ತಾ ಇದ್ದಾವೆ. ಲಾಸ್ಟ್ ಪ್ರೈಸ್ ಬಂದ್ಬಿಟ್ಟು ಟೂ ಜೀರೋ ಫೋರ್ ತ್ರೀ ಹದಿನಾಲ್ಕು ಸಾವಿರನೇ ಲಾಸ್ಟ್ ಹೈಯೆಸ್ಟ್ ಪ್ರೈಸು. ಒಂಬತ್ತು ಸಾವಿರದ ಐದುನೂರಿಂದ ಹಿಡಿದು ಹನ್ನೆರಡು ಸಾವಿರದ ಐದುನೂರವರೆಗೂ ಇವತ್ತು ಬ್ಯಾಡಗಿಲಿ ಮಾರಾಟ ಆಗಿದ್ದಾವೆ. ಕೆಲವೊಂದು ಲಾಟು ಹದಿನಾಲ್ಕು ಸಾವಿರ ಕೂಡ ಮಾರಾಟ ಆಗಿದ್ದಾವೆ. ನಮ್ಮೂರಲ್ಲಿ ಒಂಬತ್ತು ಸಾವಿರದ ಏಳ್ನೂರು, ಒಂಬತ್ತು ಸಾವಿರದ ನೂರು ಈ ರೀತಿ ಮಾರ್ಕೆಟ್ ನಡೀತಾ ಇದೆ ಟೂ ಜೀರೋ ಫೋರ್ ತ್ರೀದು. ಕೆಲವೊಬ್ಬರು ಬಡವರು ಏನು ಮಾಡ್ತಾ ಇದ್ದಾರೆ ಅಂದರೆ ಹಂಗೆ ಕೊಟ್ಬಿಡ್ತಾ ಇದ್ದಾರೆ. ಇನ್ನೊಬ್ಬರು ಚೆನ್ನಾಗಿರ್ತಕ್ಕಂಥವ್ರು, ಕೈಯಲ್ಲಿ ರೊಕ್ಕ ಇರತಕ್ಕಂಥವ್ರು ಏನು ಮಾಡ್ತಾ ಇದ್ದಾರಪ್ಪ ಅಂದರೆ ಎ ಸಿಲಿ ಇಡ್ತಾ ಇದ್ದಾರೆ. ಭಾಳಷ್ಟು ಜನ ನಮ್ಮೂರಲ್ಲಿ ಡಬಲ್ ಫೈವ್ ತ್ರೀ ಒನ್ ಆಗಿರ್ಬೋದು, ಸಿಜೆಂಟ್ ಆಗಿರ್ಬೋದು, ಭಾಳಷ್ಟು ಜನ ಎ ಸಿಲಿ ಕಾಯಿನ ಇಡ್ತಾ ಇದ್ದಾರೆ, ಈಗಲೂ ಕೂಡ ಇಡ್ತಾ ಇದ್ದಾರೆ. ಓಕೆ, ಇದಿಷ್ಟು ಟೂ ಜೀರೋ ಫೋರ್ ಫೋರ್ ತ್ರೀದಾಯಿತು. ಈಗ ಸಿಜೆಂಟದ್ದಾಯಿತು. ಈಗ ನೆಕ್ಸ್ಟು ನಾವು ಡಿ ಡಿ ಕಾಯಿ ನೋಡೋಣ. ಸೊ ಡಿ ಡಿ ಬಂದ್ಬಿಟ್ಟು ಒಂಬತ್ತರಿಂದ ಹನ್ನೆರಡು ಸಾವಿರ ಮಾರಾಟ ಆಗಿದೆ, ಒಂಬತ್ತರಿಂದ ಹನ್ನೆರಡು ಸಾವಿರ ಮಾರಾಟ ಆಗಿದೆ ಡಿ ಡಿ. ಇನ್ನು ಸೂಪರ್ ಟೆನ್ ನೋಡೋದಾದರೆ ಎಂಟರಿಂದ ಹತ್ತು ಸಾವಿರ ಮಾರಾಟ ಆಗಿದೆ ಸೂಪರ್ ಟೆನ್. ಕೆಲವೊಂದು ಕಾಯಿ ಹನ್ನೊಂದು ಸಾವಿರ ಕೂಡ ಮಾರಾಟ ಆಗಿದೆ ಕೆಲವೊಂದು ಲಾಟ್. ಓಕೆ, ಇನ್ನು ರುದ್ರ ಬ್ಯಾಡಗಿ, ರುದ್ರ ಬ್ಯಾಡಗಿ ಒಂಬತ್ತರಿಂದ ಹತ್ತು ಸಾವಿರ ಮಾರಾಟ ಆಗಿದೆ. ನೋಡಿ, ರುದ್ರ ಬ್ಯಾಡಗಿದು ಕೂಡ ಕತೆ ಫಸ್ಟು ಹೈಯೆಸ್ಟ್ ಇತ್ತು, ಹದಿನಾಲ್ಕು ಸಾವಿರ, ಹದಿನಾಲ್ಕು ಸಾವಿರದ ಐನೂರು ಈ ರೀತಿ ಮಾರಾಟ ಆಗ್ತಾಯಿದ್ವು. ಈಗ ಹತ್ತು ಸಾವಿರ, ಹತ್ತುವರೆ ಸಾವಿರ, ಹನ್ನೊಂದು ಸಾವಿರಕ್ಕೆಲ್ಲ ಬಂದು ನಿಂತುಬಿಟ್ಟಿದೆ ರುದ್ರ ಬ್ಯಾಡಗಿದು. ಒಂಬತ್ತು ಸಾವಿರ ಲೀಸ್ಟು, ಹೈಯೆಸ್ಟು ಹತ್ತು ಇವತ್ತು ರುದ್ರ ಬ್ಯಾಡಗಿದು ಬ್ಯಾಡಗಿ ಮಾರ್ಕೆಟಲ್ಲಿ. ಓಕೆ, ಇನ್ನು ಇವತ್ತು ಬ್ಯಾಡಗಿ ಮಾರ್ಕೆಟಲ್ಲಿ Indo five Indo five rate ನೋಡಿ, ಗಮನದಲ್ಲಿರಲಿ. ಇಂಡೋ ಫೈವ್ ರೇಟ್ ನೋಡೋದಾದರೆ ಏಳು ಸಾವಿರದಿಂದ ಹತ್ತು ಸಾವಿರದ ಐದುನೂರವರೆಗೂ ಮಾರಾಟ ಆಗಿದ್ದಾವೆ ಇಂಡೋ ಫೈವ್ ಕಾಯಿ. ಓಕೆ, ಎಲ್ಲಿ ಇದು ಬ್ಯಾಡಗಿ ಮಾರ್ಕೆಟಲ್ಲಿ. ಓಕೆನಾ? ಸೊ ಇದಿಷ್ಟು ನಿಮಗೆ ಬ್ಯಾಡಗಿ ಮಾರ್ಕೆಟ್ ಬಗ್ಗೆ ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೀನಿ. ಈಗ ನೆಕ್ಸ್ಟ್ ನಾವು ಗುಂಟೂರು ಮಾರ್ಕೆಟ್ ನೋಡೋಣ. ಸ್ವಲ್ಪ ಶಾರ್ಟ್ ಕಟ್ಟಾಗಿ ತಿಳಿಸ್ಕೊಟ್ಬಿಡ್ತೀನಿ, ಸಮಯ ಇಲ್ಲ. ಗುಂಟೂರು ಮಾರ್ಕೆಟಲ್ಲಿ ಇವತ್ತು ಒಂದು ಲಕ್ಷದ ಎಂಬತ್ತೈದು ಸಾವಿರ ಚೀಲಗಳು ಮಾರ್ಕೆಟ್ಗೆ ಬಂದಿದ್ದಾವೆ. ಅದರಲ್ಲಿ ತೇಜ ಒಂಬತ್ತು ಸಾವಿರದಿಂದ ಹನ್ನೆರಡು ಸಾವಿರದ ಎಂಟುನೂರು ಮಾರಾಟ ಆದರೆ, ನಂಬರ್ ಫೈವ್ ಹನ್ನೊಂದರಿಂದ ಹದಿಮೂರು ಸಾವಿರ ಮಾರಾಟ ಆಗಿದೆ. Kubera two seven three Kubera ಕಾಯಿ ಹತ್ತರಿಂದ ಹದಿಮೂರು ಸಾವಿರ ಮಾರಾಟ ಆಗಿದೆ. ಸೂಪರ್ ಟೆನ್ ಒಂಬತ್ತರಿಂದ ಹದಿಮೂರು ಸಾವಿರ ಮಾರಾಟ ಆಗಿದೆ. ತ್ರೀ ಡಬಲ್ ಫೈವ್ ಬ್ಯಾಡಗಿ ಒಂಬತ್ತರಿಂದ ಹದಿಮೂರು ಸಾವಿರ ಮಾರಾಟ ಆಗಿದೆ. ಇನ್ನು ಸಿಜೆಂಟಾ ಬ್ಯಾಡಗಿ ಒಂಬತ್ತರಿಂದ ಹನ್ನೆರಡು ಸಾವಿರ ಮಾರಾಟ ಆಗಿದೆ. ಟೂ ಜೀರೋ ಫೋರ್ ತ್ರೀ ಹತ್ತರಿಂದ ಹದಿಮೂರು ಸಾವಿರ ಮಾರಾಟ ಆಗಿದೆ. ಓಕೆನಾ? ಬಂಗಾರಮ್ಮು ಹತ್ತರಿಂದ ಹನ್ನೊಂದು, ಬುಲೆಟ್ ಹತ್ತರಿಂದ ಹನ್ನೆರಡು ಸಾವಿರ ಮಾರಾಟ ಆಗಿದೆ. ಓಕೆನಾ? ಇದಿಷ್ಟು ಇವತ್ತಿನ ವಿಡಿಯೋ ಆಯಿತು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅನ್ಕೊಂತ, ವಿಡಿಯೋ ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೂ ಮರದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.